ಜಿನೇಂದ್ರನೇ ಆನಂದಭೂಷಿತನೇ, ಶಾಂತಾಕಾರನೇ ಸರ್ವವೇದ್ಯನೇ ಸಚಿದಾನಂದ ರೂಪನೇ ಆಗಿಹೆ ನೀನು ಆ ಲಕ್ಷ್ಮೀ ಸರಸ್ವತಿಯರಿಗೂ ವಂದನಾ ಪಾತ್ರನು ಪಾತ್ರನಾಗಲು ನಿನ್ನ ಕೃಪೆಗೆ ಮನುಜನು ಹಿಡಿಯಬಲ್ಲನು ಬೊಗಸೆಯಲ್ಲಿ ಸಂಸಾರ ಸಾಗರವನು. ದಹಿಸುವನವನು ತನ್ನ ಕಾಯವನು ಕಟ್ಟಿಗೆಯೊಳು ಕಾರಣನಹುದು ನೀನು ಜನರ ಅಭ್ಯುದಯಕ್ಕೆ. ಅಂತೆಯೇ ಅವರ ಪಾಪನಾಶಕ್ಕೆ ಶರಣು ಹೋಗುವದಾಲೋಕವು ನಿನ್ನ ಸದ್ಗುಣಕ್ಕೆ. ದಿಟದಿ ಮಣಿವರ ದೇವೇಂದ್ರಾದಿಸುರರು ನಿನ್ನ ಪದತಲಕ್ಕೆ. ಇಂತಿರಲು ದೇವನೇ ಅರುಹಿಯನಗೆ ತ್ರಿಷಷ್ಟಿ ಶಲಾಕಾ ಪುರುಷರ ಜೀವನ ವೃತ್ತಾಂತವನು ಸುರಿಸಿ ನಿನ್ನ ಧರ್ಮೋಪದೇಶ ವರ್ಷವನು ಉದ್ಧರಿಸೆನ್ನನು. ಬಳಿಕ ತೆರಳಿ ಗಣಾಗ್ರೇಸನ ಗ್ರೇಸರ ಗೌತಮನ ಬಳಿಗೆ ವಂದಿಸುತ ಗೌರವದಿ ವಿನಂತಿಸಿದವಗೆ ಅರಳಿಸುತ ವಿನಯ ಪುಷ್ಪವನು ನುಡಿಯೊಳಗೆ. ಮೊಳಗುತ್ತಿರೆ ಬೇರಿಯು ಮೀರಿಸುವಂತೆ ಮೇಘನಾದವನು ಸಾಮ್ರಾಟ್ ಶ್ರೇಣಿಕ ರಾಣಿ ಚೇಳಿನಾದೇವಿಯವರು ಅಪಾರ ಜನಸಮೂಹ ಮತ್ತು ಅಂಗರಕ್ಷಕರೊಡನೆ ಸಮವಸರಣ ಯಾತ್ರೆಯನ್ನು ಮಾಡಿದ್ದಾರೆ. ಸಮವಸರಣಕ್ಕೆ ಸನಿಹ ಬಂದ ತಕ್ಷಣ ಆ ಗಂಧಕುಟಿಯನ್ನು ದರ್ಶಿಸಿದಾಗ ಮೂಕರಾದ್ರಂತೆ. ಆಗ ಆ ಕೈ ಮುಗಿದು ಶ್ರೇಣಿಕ ಪ್ರಾರ್ಥನೆ ಮಾಡ್ತಾ ಇದ್ದಾರೆ, ಜಿನೇಂದ್ರ, ನೀನು ಆನಂದಭೂಷಿತನು, ಶಾಂತಾಕಾರನು, ಸರ್ವವೇದ್ಯನು, ಅಂದರೆ ಎಲ್ಲವನ್ನೂ ಕೂಡ ತಿಳಿದಿರ್ತಕ್ಕ ಸಚ್ಚಿದಾನಂದ, ಸತ್ ಪ್ಲಸ್ ಚಿದಾನಂದ ರೂಪ ಆಗಿರ್ತಕ್ಕಂಥನೆ. ಲಕ್ಷ್ಮೀ ಸರಸ್ವತಿಯರಿಗೂ ಕೂಡ ನೀನು ವಂದನಾ ಪಾತ್ರನು, ಅಂದರೆ ಮೋಕ್ಷಲಕ್ಷ್ಮಿ ಮತ್ತು ವಿದ್ಯಾದಿ ದೇವತೆ ಇಬ್ಬರೂ ಕೂಡ ನಿನಗೆ ವಂದನೆಯನ್ನು ಮಾಡ್ತಾರೆ. ಆ ನಿನ್ನ ಕೃಪೆಗೆ ಮನುಜನು ಕೂಡ, ಅವನು ಕೂಡ ಬೊಗಸೆಯಲ್ಲಿ ಸಂಸಾರ ಸಾಗರವನ್ನ ದಹಿಸ್ತಾನೆ, ತನ್ನ ಕಾಯವನ್ನ ಕಟ್ಟಿಗೇಳು. ಅದು ನೀನು ಜನರ ಅಭ್ಯುದಯಕ್ಕೋಸ್ಕರವಾಗಿಯೇ ನೀನು ಬಂದಿರುವುದು, ಅವರ ಪಾಪನಾಶವನ್ನು ಮಾಡಲಿಕ್ಕೋಸ್ಕರ ಬಂದಿದ್ದೀಯೇ. ಆದ್ದರಿಂದ ನಿನಗೆ ಶರಣು ಹೋಗುತ್ತಿದ್ದೇನೆ, ಶರಣು ಹೋಗ್ತಾ ಇದೆ ಈ ಲೋಕ. ಈ ಲೋಕ ನಿನ್ನ ಸದ್ಗುಣಕ್ಕೆ 1008 ಗುಣಗಳನ್ನು ಪಡೆದಿರ್ತಕ್ಕಂಥ ನಿನ್ನ ಗುಣಕ್ಕೆ ಇದಾಗಿದೆ. ಮತ್ತು ನಿನ್ನ ಸದ್ಗುಣಕ್ಕೆ ದೇವೇಂದ್ರಾದಿ ಸುರರೂ ಕೂಡ ನಿನ್ನ ಪಾದಾಬ್ಜಗಳಿಗೆ ನಮಸ್ಕಾರವನ್ನು ಮಾಡಿದ್ದಾರೆ. ಅರುಹು, ನೀನು ನನಗೆ ತ್ರಿಷಷ್ಟಿ ಶಲಾಕ ಪುರುಷರ ಜೀವನ ಚರಿತ್ರೆಯನ್ನು ನನಗೆ ಹೇಳಬೇಕು, ನೀನು ನನಗೆ ಧರ್ಮೋಪದೇಶ ಮಾಡಿ ಉದ್ಧರಿಸು ಎಂಬುದಾಗಿ ಶ್ರೇಣಿಕ ಪ್ರಾರ್ಥನೆ ಮಾಡ್ತಾನೆ. ತದನಂತರ ಅಲ್ಲಿಯ ಬಳಿಕ ಗಣಾಗ್ರೇಸರ ಸಮವಸರಣದ ಗಣಾಧಿಪತಿಯಾಗಿರ್ತಕ್ಕಂಥ ಗೌತಮನ ಬಳಿಗೆ ಹೋಗಿ ಅವನಿಗೂ ಕೂಡ ವಿನಂತಿಯನ್ನ ಮಾಡ್ಕೊಳ್ತೇವೆ, ವಿನಯ ಪುಷ್ಪದಿಂದ ವಿನಂತಿಯನ್ನ ಮಾಡ್ಕೊಳ್ತೇನಂತೆ. ಅಬ್ಬಾ, ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞ.